ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹಲವಾರು ದಿನಗಳಿಂದ ನಿಮ್ಮನ್ಸಲ್ಲಿ ಕೂಡ ಒಂದು ಡೌಟ್ ಇರ್ಬೋದು. ಅದೇನಪ್ಪ ಅಂದರೆ, ಅಮೆರಿಕದ ಡೊನಾಲ್ಡ್ ಟ್ರಂಪ್ ಹೇಳೋ ಪ್ರಕಾರ ನಮ್ಮ ಭಾರತ ರಷ್ಯಾದಿಂದ ಪೆಟ್ರೋಲ್ ಖರೀದಿ ಮಾಡಿ ರಷ್ಯಾ ದೇಶಕ್ಕೆ ಯುಕ್ರೇನ್ ವಿರುದ್ಧ ಯುದ್ಧ ಮುಂದುವರಿಸೋದಕ್ಕೆ ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದೆ, ಅದಕ್ಕಾಗಿ ನಿಮ್ಮ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದೀವಿ ಅಂತ ಹೇಳಿದರು. ಆದರೆ ಚೀನಾ ದೇಶ ಭಾರತಕ್ಕಿಂತ ಎರಡು ಪಟ್ಟು ಹೆಚ್ಚು ಇಂಧನವನ್ನು ರಷ್ಯಾದಿಂದ ಈಗಲೂ ಖರೀದಿ ಮಾಡ್ತಾ ಇದೆ. ಹಾಗಾದರೆ ಚೀನಾದ ಮೇಲೆ ಯಾಕೆ ನಮ್ಮ ಹಾಗೆ ಐವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಡೊನಾಲ್ಡ್ ಟ್ರಂಪ್ ಅವರು ಹಾಕಿಲ್ಲ ಅನ್ನೋದು. ಸ್ನೇಹಿತರೆ, ಈ ಪ್ರಶ್ನೆ ಇಲ್ಲೇ ತನಕ ಕೇವಲ ನಮ್ಮನ್ಸಲ್ಲಿತ್ತು. ಇದನ್ನ ಹೋಗಿ ನಾವು ಡೊನಾಲ್ಡ್ ಟ್ರಂಪ್ ಅವರಿಗೆ ಕೇಳೋಕ್ಕಾಗುತ್ತಾ? ಮೊದಲೇ ಆ ಮನುಷ್ಯನ ತಲೆ ಅವರದ್ದೇ ಕಂಟ್ರೋಲ್ನಲ್ಲಿಲ್ಲ. ಒಂದು ವೇಳೆ ನಾವು ಕೇಳಿದ್ರೂ ಕೂಡ ಅದು ನನ್ನ ಇಷ್ಟ, ನೀವು ಯಾರು ಕೇಳೋಕ್ಕೆ ಅಂತ ಹೇಳಿದರೂ ಆಶ್ಚರ್ಯ ಇಲ್ಲ. ಆದರೆ ನಮ್ಮನ್ಸಲ್ಲಿದ್ದ ಈ ಪ್ರಶ್ನೆಯನ್ನು ಈಗ ಡೊನಾಲ್ಡ್ ಟ್ರಂಪ್ ಅವರಿಗೆ ನೇರವಾಗಿ ಅವರ ದೇಶದ ಜನರು ಮತ್ತು ಅವರದ್ದೇ ಪಕ್ಷದ ಹಾಗೂ ವಿಪಕ್ಷದ ನಾಯಕರು ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಹೌದು, ಸ್ಕ್ರೀನ್ ಮೇಲೆ ನೀವು ಇಂಡಿಯನ್ ಎಕ್ಸ್ಪ್ರೆಸ್ನ ಆರ್ಟಿಕಲ್ ನೋಡ್ತಾ ಇರ್ಬೋದು. ಅಮೆರಿಕ ನಿಜವಾಗಿಯೂ ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧವನ್ನು ನಿಲ್ಲಿಸೋದಕ್ಕಾಗಿ ಭಾರತ ಖರೀದಿ ಮಾಡ್ತಾ ಇರೋ ರಷ್ಯನ್ ಪೆಟ್ರೋಲ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಟ್ಯಾರಿಫ್ ಹಾಕಿದೆ ಅನ್ನೋದಾದರೆ, ರಷ್ಯಾದಿಂದ ಭಾರತಕ್ಕಿಂತಲೂ ಹೆಚ್ಚು ತೈಲ ಖರೀದಿ ಮಾಡ್ತಾ ಇರುವ ಚೀನಾದ ಮೇಲೆ ಕೂಡ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿ ಅಂತ ಡೊನಾಲ್ಡ್ ಟ್ರಂಪ್ ಮೇಲೆ ಅಮೆರಿಕದ ವಿಪಕ್ಷಗಳು ಮತ್ತು ಜನಸಾಮಾನ್ಯರು ಈಗ ತೀವ್ರ ಒತ್ತಡವನ್ನು ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಈ ಒತ್ತಡಗಳು ಈಗ ಕೆಲಸ ಕೂಡ ಮಾಡೋದಕ್ಕೆ ಶುರು ಮಾಡಿವೆ. ಹೌದು ಸ್ನೇಹಿತರೆ, ನಿನ್ನೆ ಫೋಕ್ಸ್ ನ್ಯೂಸ್ ಮಾಡಿದ ಸಂದರ್ಶನವೊಂದರಲ್ಲಿ ಅಮೆರಿಕದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರಿಗೆ ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಮಾಡಿದಾಗ ಡೊನಾಲ್ಡ್ ಟ್ರಂಪ್ ಅವರು ಚೀನಾದ ಮೇಲೆ ಕೂಡ ಈಗ ಮತ್ತೆ ಟ್ಯಾರಿಫ್ ಹಾಕುವ ಬಗ್ಗೆ ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ನಿಮಗೆ ಇದರ ರಿಸಲ್ಟ್ ಕೂಡ ಗೊತ್ತಾಗುತ್ತೆ ಅನ್ನೋ ಸುಳಿವೊಂದನ್ನು ಕೂಡ ಕೊಟ್ಟಿದ್ದಾರೆ. ಈಗ ನೀವು ಕೇಳ್ಬೋದು, ಅಮೆರಿಕ ಚೀನಾದ ಮೇಲೆ ಟ್ಯಾರಿಫ್ ಹಾಕಿದ್ರೆ ಅದರಲ್ಲಿ ನಾವು ಖುಷಿ ಪಡುವಂಥದ್ದು ಏನಿದೆ ಅಂತ. ಅದರಿಂದ ನಮಗೆ ಖಂಡಿತ ಲಾಭ ಇದೆ. ಅಸಲಿಗೆ ಡೊನಾಲ್ಡ್ ಟ್ರಂಪ್ ಮಹಾಶಯ ಒಂದ್ಸಲ ಈಗಾಗಲೇ ಚೀನಾದ ಮೇಲೆ ಟ್ಯಾರಿಫ್ ಹಾಕೋದಕ್ಕೆ ಹೋಗಿ ಅದಕ್ಕೆ ಚೀನಾ ಕೊಟ್ಟಿದ್ದ ತಿರುಗೇಟನ್ನು ತಡ್ಕೊಳಕ್ಕಾಗದೆ ಸೋತೋಗ್ಬಿಟ್ಟು ಕೊನೆಗೆ ತಾನು ಹಾಕಿದ್ದ ಟ್ಯಾರಿಫನ್ನು ತೊಂಬತ್ತು ದಿನಗಳ ಕಾಲ ಪೋಸ್ ಮಾಡಿದರು. ಅದಕ್ಕೆ ಕಾರಣ, ಚೀನಾ ದೇಶದ ಮೇಲೆ ಟ್ಯಾರಿಫ್ ಜಾರಿಯಾದ ತಕ್ಷಣ ಅಮೆರಿಕ ಸೇರಿದಂತೆ ಜಗತ್ತಿನ ಎಲ್ಲ ಕಂಪನಿಗಳಿಗೆ ಸಪ್ಲೈ ಮಾಡ್ತಾ ಇದ್ದ ತನ್ನ ರೇರ್ ಅರ್ತ್ ಮ್ಯಾಗ್ನೆಟ್ಸ್ ಮತ್ತು ರೇರ್ ಅರ್ತ್ ಮೆಟೀರಿಯಲ್ಸ್ಗಳ ಸಪ್ಲೈಯನ್ನು ಚೀನಾ ತಕ್ಷಣಕ್ಕೆ ಸ್ಥಗಿತ ಮಾಡಿತ್ತು. ಇದರಿಂದಾಗಿ ಬರೀ ಹದಿನೈದು ದಿನಗಳಲ್ಲಿ ಅಮೆರಿಕದ ಡಿಫೆನ್ಸ್ ಮತ್ತು ಟೆಕ್ನಾಲಜಿ ಕಂಪನಿಗಳು ರೇರ್ ಅರ್ತ್ ಮೆಟೀರಿಯಲ್ ಸಪ್ಲೈ ಇಲ್ಲದೆ ಪ್ರೊಡಕ್ಷನ್ ನಿಲ್ಲಿಸುವ ಮಟ್ಟಕ್ಕೆ ಬಂದಿದ್ವು. ಯಾಕಂದರೆ ಈ ಖನಿಜಗಳ ಶೇಕಡ ಎಪ್ಪತ್ತರಷ್ಟು ಸಪ್ಲೈಯನ್ನು ಇಡೀ ಜಗತ್ತಿಗೆ ಚೀನಾ ದೇಶವೇ ಮಾಡೋದು. ಇದರಿಂದಾಗಿ ಡೊನಾಲ್ಡ್ ಟ್ರಂಪ್ ತನ್ನ ಸೋಲನ್ನು ಒಪ್ಪಿಕೊಂಡು ಎಲ್ಲ ಟ್ಯಾರಿಫ್ಗಳನ್ನು ಕ್ಯಾನ್ಸಲ್ ಮಾಡಿ ಕೊನೆಗೆ ಚೀನಾದ ಕಾಲು ಹಿಡಿಯುವ ಪರಿಸ್ಥಿತಿ ಅವರಿಗೆ ಬಂದಿತ್ತು. ಅದೆಲ್ಲ ಆದಮೇಲೆ ಇನ್ನೂ ಚೀನಾದ ಮೇಲೆ ನನ್ನ ಆಟ ನಡೆಯಲ್ಲ, ಇದನ್ನೆಲ್ಲ ಒಮ್ಮೆ ಭಾರತದ ಜೊತೆ ಟ್ರೈ ಮಾಡಿ ನೋಡೋಣ ಅಂತ ಈಗ ಡೊನಾಲ್ಡ್ ಟ್ರಂಪ್ ಮಹಾಶಯ ನಮ್ಮ ದೇಶದ ಪರ್ಸಿನ ಮೇಲೆ ಕಣ್ಣು ಹಾಕಿರೋದು. ಸ್ನೇಹಿತರೆ, ಈಗ ಚೀನಾದ ಮೇಲೆ ಡೊನಾಲ್ಡ್ ಟ್ರಂಪ್ ಅವರು ಮತ್ತೆ ಟ್ಯಾರಿಫ್ ಹಾಕಿದರೆ ಇದರಿಂದ ಭಾರತದ ಕೆಲಸ ತುಂಬಾ ಸುಲಭ ಆಗುತ್ತೆ. ಯಾಕಂದರೆ ಭಾರತ, ರಷ್ಯಾ ಮತ್ತು ಚೀನಾ ಈ ಮೂರು ದೇಶಗಳ ಮೇಲೆ ಒಟ್ಟಿಗೆ ಐವತ್ತು ಪರ್ಸೆಂಟ್ ಟ್ಯಾರಿಫನ್ನು ಹಾಕಿದರೆ ಇಡೀ ಅಮೆರಿಕದಲ್ಲಿ ಬೆಲೆ ಏರಿಕೆಯಿಂದಾಗಿ ಜನ ದಂಗೆ ಏಳೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಬರೀ ಭಾರತ ಮತ್ತು ಚೀನಾದ ಮೇಲೆ ಮಾತ್ರ ಅಲ್ಲ, ಇಡೀ ಜಗತ್ತಿನ ದೇಶಗಳ ಮೇಲೆ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನಾದರೂ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರು ಈಗಾಗಲೇ ಹಾಕಿದ್ದಾರೆ. ಇದಕ್ಕೆ ಟ್ರಂಪ್ ಮಹಾಶಯ ಇದೇ ಕಾರಣಕ್ಕೆ ಚೀನಾದ ಮೇಲಿನ ಟ್ಯಾರಿಫ್ ಅನ್ನು ಪೋಸ್ಟ್ ಮಾಡಿದ ನಂತರ ನಮ್ಮ ಭಾರತದ ಬೆನ್ನ ಹಿಂದೆ ಬಿದ್ದಿರೋದು. ಆದರೆ ಈಗ ಮಾತ್ರ ಅಲ್ಲಿನ ವಿಪಕ್ಷಗಳು ಮತ್ತು ಮಾಧ್ಯಮಗಳು ನಿರಂತರವಾಗಿ ಕೇಳುತ್ತಿರುವ ಚೀನಾದ ಮೇಲಿನ ಈ ಪ್ರಶ್ನೆಗಳಿಂದಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಕ್ಷರಶಃ ಧರ್ಮ ಸಂಕಟದಲ್ಲಿ ಸಿಲುಕಿಬಿಟ್ಟಿದ್ದಾರೆ. ಮುಂದಿನ ತಿಂಗಳು ಅಮೆರಿಕದಲ್ಲಿ ಮಧ್ಯಾವಧಿ ಚುನಾವಣೆ ಬೇರೆ ಇದೆ. ಈಗ ಚೀನಾದ ಮೇಲೆ ಟ್ಯಾರಿಫ್ ಹಾಕದೇ ಇದ್ದರೆ ಜನರ ವಿರೋಧ ಕಟ್ಕೊಳ್ಬೇಕಾಗುತ್ತೆ. ಇದರಿಂದ ವಿಪಕ್ಷಕ್ಕೆ ಲಾಭ ಆಗ್ಬಿಡುತ್ತೆ. ಟ್ಯಾರಿಫ್ ಹಾಕಿದ್ರೆ ಚೀನಾ ಮತ್ತು ಭಾರತ ಇಡೀ ಜಗತ್ತಿನ ದೇಶಗಳನ್ನು ಒಟ್ಟಿಗೆ ಕರ್ಕೊಂಡು ಬಂದು ನೇರವಾಗಿ ಅಮೆರಿಕದ ಟ್ರಂಪ್ನ ಲಂಕೆಗೆ ಬೆಂಕಿಯನ್ನೇ ಇಟ್ಬಿಡ್ತವೆ. ಇದರಿಂದಾಗಿ ಈಗ ಡೊನಾಲ್ಡ್ ಟ್ರಂಪ್ ಅವರ ಪರಿಸ್ಥಿತಿ ಅತ್ತ ದರಿ ಇತ್ತ ಪುಲಿ ನಾ ಎತ್ತ ಹೋಗಲಿ ಅನ್ನೋ ಗಾದೆಯ ಮಾತಿನ ಹಾಗೆ ಆಗ್ಬಿಟ್ಟಿದೆ. ಏನೇ ಆಗಲಿ ಸ್ನೇಹಿತರೆ, ಈಗ ಆಗ್ತಾ ಇರೋ ಎಲ್ಲ ಬೆಳವಣಿಗೆಗಳು ನಮ್ಮ ಭಾರತ ದೇಶದ ಪರವಾಗಿಯೇ ಇವೆ. ಚೀನಾ ಮತ್ತು ಅಮೆರಿಕ ದೇಶಗಳು ಪರಸ್ಪರ ಕಚ್ಚಾಡ್ಕೊಂಡ್ರೆ ಅದರ ಲಾಭ ನಮ್ಮ ದೇಶಕ್ಕೆ ಆಗೋದು. ಇವರಿಬ್ಬರ ಟ್ಯಾರಿಫ್ ವಿಚಾರದಲ್ಲಿ ಮುಂದೆ ಏನೇ ಮಾಹಿತಿ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಡೊನಾಲ್ಡ್ ಟ್ರಂಪ್ ಮತ್ತೆ ಚೀನಾದ ಮೇಲೆ ಟ್ಯಾರಿಫ್ ಹಾಕುವ ಧೈರ್ಯ ಮಾಡ್ಬೋದಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.